ಬಂಧುಗಳೇ ಎಲ್ರಿಗೂ ನಮಸ್ತೆ ಅಂತ ಹಾಗೆ ನಾನು ವರ್ಷದ ನೀವು ನೋಡ್ತಾ ಇದ್ರಿ Aru Arfa pet vlog YouTube channel. ಇಲ್ಲಿ ಕಾಣ್ತಿರ್ತಕ್ಕಂಥದ್ದು ವ್ಯೂಸ್ ಏನಿದೆ ನಮ್ಮ ತೆಲಗಿ ಗ್ರಾಮದ್ದು, ತೆಲಗಿ ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕು. ಮೊದಲು ಬಳ್ಳಾರಿಗೆ ಸೇರಿತ್ತು, ಆ್ಯಕ್ಚುಲಿ ವಿಜಯನಗರ ಜಿಲ್ಲೆ ಆದಮೇಲೆ ಆಗಿದೆ. ದಾವಣಗೆರೆಗೆ ಕೂಡ ಸಮೀಪ ಆಗುತ್ತೆ, ಏನು ದೂರ ಏನಿಲ್ಲ. ಇಲ್ಲಿ ಹಸುಗಳು ನೋಡಲಿಕ್ಕೆಲ್ಲ ರೈತರು ಬಂದ ಇದ್ರು, ಹಾಗಾಗಿ ಅವ್ರನ್ನ ಪರಿಚಯ ಮಾಡ್ಕೊಳ್ತಾ ಇದ್ದೆ ನಾನು ಒಬ್ಬೊಬ್ಬರನ್ನಾಗಿ. ಏನು ಸಾಗರ, ಏನು ಭಾರಿ ಆಗ ಬುಲ್ಡೇಜರ್ ಹಿಡಿದ್ಯಲ್ಲಪ್ಪ, ಬುಲ್ಡೇಜರ್ ಹಿಡಿದು ಬಿಟ್ಟಿದಿ. ರೌಂಡ್ಗಲ್ ಇದ್ದಂಗೆ ಇದೆ,
ಮಣ್ಕ ನೋಡ್ರಿ ಎಷ್ಟು ನೀಟ್ ಐತಿ.
ಮಣ್ಕ ಇದೆ, ರೌಂಡ್ಗಲ್ ಥರ ಇದೆ, ತುಂಬ ಚಂದ. ಇದೇನಿದೆ ಶೈನ್ ಇಂದ ಹಿಡಿದು ಫಿಟ್ನೆಸ್ಸು ಫಿಟ್ನೆಸ್ ಬರೀ ಜೋರಾಗಿದೆ.
ಶೈನಿಂಗ್ ಕಾಂಡವಾಗಿ
ಮಣ್ಕ ಅಲ್ರಿ ಬ್ರದರ್, ಒಳ್ಳೆ ಮಣ್ಕ ಐತೆ, ಕರೆಕ್ಟ್ ನೋಡಿ. ರೈತರು ಹೇಳಿದ್ಮೇಲೆ ಆತು.
ಮುದ್ದಿದ್ದಂಗೆ ಐತಿ.
ಹೌದು, ಎರಡಲ್ಲ ಐತಲ್ಲ?
ಎರಡಲ್ಲ.
ಹಾಂ, ಮೊಣಕ ಎರಡಲ್ಲ ಗಬ್ಬ ಮೊದಲನೇ ದಿನ ಕಾಣುತ್ತಾ ಇದೆ.
ಒಳ್ಳೆ ಮಣ. ಹಾ, ಮೊನ್ನೆ ಈಗ ಇದ್ರೆ ಫಸ್ಟ್ನೇ ಸೂಲು.
ಹೇಳಿದ್ರೆ ಫಸ್ಟ್ನೇ ಲಟ್ಟು ಹೇಳಿದ್ರೆ
ಒಂದ್ ನಾಲ್ಕೈದು ಸೂಲು ಉಂಡ್ರೂ ಗಂಟ್ ಕಲ್ದವ ಅಂತ ಆಕಳಲ್ಲ.
ಅಲ್ಲ, ಅದು ನಿಜಾನೇ, ಒಳ್ಳೆ ಮಾತಂದು. ನಾಲ್ಕೈದು ಸುಲ್ ಇರ್ಬೇಕು, ಮತ್ತು ರೈತರ ಮನೆಗೆ ಈ ಥರ ಇರ್ಬೇಕು.
ಉಂಡ್ರೂ ಗಂಟ್ ಕಲ್ದಾಗ ಅಂತ ಮಾಡ್ಕೇನಲ್ಲ. ಜಾತಿನೂ ಹಂಗೆ ಐತಿ, ಜಾತಿ ಐತಿ.
ನನ್ನ ವ್ಯೂವರ್ಸಿಗೆ ಹೇಳೋದು ನಾನು ಇಷ್ಟೇ, ಈ ಥರ ಇರುವಂಥ ಹಸುಗಳು ಆಯ್ಕೆ ದಯವಿಟ್ಟು ಮಾಡಿ. ಪ್ರತಿ ಸಾರಿ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ, ಆಯ್ಕೆ ಮಾಡ್ಕೋಬೇಕು ಸ್ನೇಹಿತರೆ. ಇದು ತೆಲಗಿ, ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕು ತೆಲಗಿ. ನಾನು ವರ್ಷದ ನೀವು ನೋಡ್ತಾ ಇದ್ರಿ Aru Arfa pet vlog YouTube channel. ಈ ಹಸುವಿನ ಬೆಲೆ ಏನಾಗ್ಬೋದು ಅನ್ನುವಂಥ ಮಾತ್ರ ನಾನು ವಿಚಾರಿಸ್ತೀನಿ, ಓನರ್ ಹತ್ರ ಕೇಳುವ. ತೋರಿಸ್ತಾ ಇದ್ದ, ನೋಟ್ ಮಾಡ್ತಾ ಇದ್ದ. ಇದೇ ಥರ ಬ್ರೀಡು ಚೊಚ್ಚಲ ಇಳಿಯೋಕ್ಕೆ ಇನ್ನೆಷ್ಟು ಟೈಮ್ ತೊಗೊಳ್ಬೋದು ತೊಗೊಂಡ್ರೆ? ಇದು ಇನ್ನೆಷ್ಟು ದಿನ ಇಳಿಬೇಕು ಗಬ್ಬ?
ಇನ್ನೊಂದು 10-15 ದಿವಸ ಬೇಕ್ರಿ ಇದು ಮೊಣಕಾಲ.
15 ದಿವಸ. ಓಕೆ ಓಕೆ, ನಾನು ಆಗಲೇ ಅದನ್ನು ವೀಡಿಯೋ ಕವರ್ ಮಾಡಿದ್ದೆ. ಬೆಲೆ ಏನಿದೆ ವಿಚಾರ ಇದ್ರದ್ದು?
85.
85. ಓಕೆ, 85 ಕಟ್ಟಿದ್ದಾರೆ ಸ್ನೇಹಿತರೆ. ಕಡಿಮೆನೂ ಕೂಡ ಆಗ್ಬೋದು. ನಾ ಹೇಳಿರ್ತಕ್ಕಂಥ ಬೆಲೆ ಆಗಿರ್ಬೋದು ಅಥವಾ ಅವ್ರು ತಿಳಿಸಿರ್ತಕ್ಕಂಥ ಬೆಲೆಗೆ ವ್ಯತ್ಯಾಸಗಳಿರುತ್ತೆ. ಹಸು ಖರೀದಿಯಲ್ಲಿ ನಾಲ್ಕು ಜನ ಬಂದಾಗ ನಿಂತಾಗ ನಿಮ್ಮ ಪರವಾಗಿನೂ ಮಾತಾಡ್ಬೋದು. ಆದಷ್ಟು ಹಸು ಖರೀದಿ ಸಂದರ್ಭದಲ್ಲಿ ಪರಿಶೀಲನೆ ಮತ್ತು ಬೆಲೆಯನ್ನು ಕೂಡ ರಿಕ್ವೈರ್ ಮಾಡ್ಕೊಳ್ಳಿ ಅವ್ರ ಕಡೆಯಿಂದ, ಯಾರೋ ಸೇಲರ್ ಕಡೆಯಿಂದ ಅಂಥೇಳಿ. ಓಕೆ ಬಸ್ ಹಂಗೆ ತಗೊಳ್ಳಿ. ಪಡ್ಡೆ ಮಾಡ್ಕ ಚೆನ್ನಾಗಿದೆ, ಒಂಥರ ಬಂಡೆಗಲ್ ಥರ ಇದೆ. ಹ್ಞೂ,
ये यहीं से स्टार्ट कर लो।
ಬಂಧುಗಳೇ, ಇಷ್ಟೊಂದು ಮಳೆ ಬಂದರೂ ಕೆಸರಾದರೂ ನಮ್ಮ ಜರ್ಮನ್ ಬ್ರೀಡು ಒಂದಿಷ್ಟು ಕೆಸರು ಹೆಚ್ಕೊಂಡಿಲ್ಲ ಮೈ ಮೇಲೆ. ನಮ್ಮದು ಅಂತ ಹೇಳಿದ್ದೀನಿ, ಆದರೂ ಖರೀದಿ ಮಾಡಿದ ಮೇಲೆ ಇದು ನಿಮ್ಮದೇನೆ. ರಫಿ ಅವರು ತೆಲುಗಿ ಅವರು ಕಳೆದ ಬಾರಿ ತುಂಬ ಚೆನ್ನಾಗಿ ಇನ್ಫಾರ್ಮೇಷನ್ ಕೊಟ್ಟಿದ್ರು, ಸುಮಾರು ಬ್ರೀಡ್ಗಳನ್ನು ಪರಿಚಯವನ್ನು ಮಾಡಿಕೊಟ್ಟಿದ್ರು. ಇವತ್ತು ಕೂಡ ಕೇಳ್ತಾ ಇದ್ದೀನಿ. ರಫೀಕ್, ಎಷ್ಟನೇ ಸೂಲು ಹಲ್ಲಿಂದಿದು?
ಇದು ಎರಡನೇ ಸುಳ್ರಿ, ಆರಲ್ಲಿದೆ.
ಆರಲ್ಲು ಎರಡನೇ ಸೂಲು ಲ್ಯಾಕ್ಟೇಷನ್.
ಹಾಂ, ಇನ್ನೊಂದು 8-10 ದಿವ್ಸಕ್ಕೆ ಕರ ಆಗ್ತೈತಿ.
ಇಳಿದ್ರೆ ಎಷ್ಟನೇ ದಿನಕ್ಕೆ ಇಳಿಬೇಕು? 8 ದಿವಸಕ್ಕೆ ಕರ ಹಾಕಬೇಕು. ನಾನು ಕೇಳೋದಪ್ಪ ಸಾಮಾನ್ಯವಾಗಿ ಕೇಳೇ ಕೇಳ್ತೀನಿ, ಆ ಹಾಲಿನ ಕೆಪಾಸಿಟಿ ಏನು ಸಿಗ್ತಾವೆ ಇವೆಲ್ಲ?
ಇದು ಫಸ್ಟ್ನೇ ಸೋಲು ಒಂದು 8-9 ಹೇಳ್ರಿ.
ಹಾಂ,
ಈಗ ಒಂದು 10 ಲೀಟ್ರ್ ಮ್ಯಾಗ ಬರ್ಬೋದು.
ಹೌದಾ?
ಹ್ಞೂ,
ವಾ, ಅಲ್ಲಿ 8ರ ಮೇಲೆ ಬಂದರೂ ಅಡ್ಡಿ ಇಲ್ಲಪ್ಪ. ಬೆಲೆ ವಿಚಾರ ಬಂದಾಗ ಏನು ಕಟ್ತಾ ಇದ್ದೀರಾ? ನಿಮ್ಮ ವ್ಯಾಲ್ಯೂ ಏನಿದೆ ಹಸುದು?
ಇದಕ್ಕೆ 86,000 ಹೇಳ್ತೀವಿ.
86,000 ಹೇಳ್ತಾ ಇದ್ದೀರಿ. 86 ಅಲ್ಲಿಂದ ಇಲ್ಲಿಗೆ ಬಂದರೆ ಇನ್ನೂ ಹೆಚ್ಚು ಕಡಿಮೆ ಆಗುತ್ತೆ, ಹೆಚ್ಚಂತಾಗಲ್ಲ, ಆ ರೇಟ್ಗಿಂತ ಒಂದಿಷ್ಟು ಕಡಿಮೆ ಆಗ್ಬೋದು ಅಂತ ಅನ್ಕೊತೀನಿ.
ಇಲ್ಲಿಗೆ ಬಂದ್ರೆ ಹೆಚ್ಚು ಕಮ್ಮಿ ಕೊಡ್ತೀವಿ. ಹಲೋ, ಹಾಂ, ಅದಾವ್ರಿ, ತಡ್ರಿ ಆಮೇಲೆ ಮಾಡ್ತೀವಿ.
ಜರ್ಮನ್ ಬ್ರೀಡಿನ ಮಾಹಿತಿ ಕೊಡಿದ್ರೆ ಆಮೇಲೆ ಫೋನ್ ರಿಸೀವ್ ಮಾಡಿದ್ರಂತೆ. ಹಾಲಿನ ನರ ಕೂಡ ನಾನು ತೋರಿಸ್ತಾ ಇದ್ದೆ, ಕಾಂಪ್ಯಾಕ್ಟ್ ಅಡರ್ ಕೂಡ ಇದೆ. German cross breed, nipple short length, black spot ಆಗಿರ್ತಕ್ಕಂಥ ಬ್ರೀಡುಗಳೇ ಇವೆಲ್ಲ ಸ್ನೇಹಿತರೆ. ಕಳೆದ ಬಾರಿಗಿಂತ ಚೆನ್ನಾಗಿರ್ತಕ್ಕಂಥ ಬ್ರೀಡು 4-5 ಹಸು ನಾನು ನೋಟ್ ಮಾಡ್ತಾ ಇದ್ದೆ. ಓಕೆ, ಇನ್ನು ಎಷ್ಟಿದೆ ಬ್ರೀಡ್ ನನಗೆ ಅದನ್ನು ಕ್ಲಿಯರಾಗಿ ತೋರಿಸ್ಬಿಡ್ರಿ ಬನ್ನಿ. ಬ್ರದರ್, ಆಗಲೇ ಇದು ವ್ಯಾಪಾರ ಆಗ್ತಾ ಇತ್ತು ಮೋಸ್ಟ್ಲಿ ಅವರು ಆಗಿತ್ತಾ ವ್ಯಾಪಾರ?
ಆಗಿತ್ತು.
ಕಡೆ ಟೈಮಲ್ಲಿ ಒಂದು ಸ್ವಲ್ಪ ವ್ಯತ್ಯಾಸದಲ್ಲಾಗಿದೆ, ಏನು ಜಾಸ್ತಿ ಆಗಿರಲಿಲ್ಲ, ವಿಚಾರಿಸ್ತೀನಿ. ಇದು ಎಷ್ಟನೇ ಸೂಲು ಹಲ್ಲಿಂದು?
ಇದು ಇದ್ರೆ ಎರಡನೇ ಸುಲ್ ರೀ ಕಡೆ.
ಇದ್ರೆ ಎರಡನೇದು.
ಹಾಂ,
ಹಂಗೆ ನೀವು ನಿಂತ್ಕೊಳ್ರಿ, ಹಂಗೆ ನಿಂತ್ಕೊಳ್ರಿ, ಹಂಗೆ ನಿಂತ್ಕೊಳ್ರಿ. ಹಾಂ, ಸೊ ಔಟ್ಲುಕ್ ನಮ್ಗೆ ತೋರಿಸ್ತಾ ಇದ್ಮೇಲೆ ಹಾಗೆ ಹೇಳಿದ್ರೆ ಎರಡು ಹಲ್ಲಲ್ಲಿ ಏನಿರ್ಬೋದು ಇದ್ರೆ?
ಇದು ಕಡೆ ಈಗ ಆರಲ್ಲಿಗೆ ಒಂದು ಕಡೆ ಐತಿ, ಆರಲ್ಲಿ.
ಆರಲ್ಲ ಕಡೆ ಅಲ್ಲ? ಹಾಂ, ಓಕೆ. ಹ್ಞೂ, ಯಜಮಾನರು ನೋಡ್ತಿದ್ರು ಆಗಲೇ ನಮ್ಮ ರೈತರು. ಒಂದು ವೇಳೆ ಇದು ಕೂಡ ಲೆಂತ್ ಇರ್ತಕ್ಕಂಥ ಬೀಡು. ನಿಮಗೆ ವೈಟ್ ಮತ್ತು ಬ್ಲ್ಯಾಕ್ ಮಿಕ್ಸ್ ಇರ್ತಕ್ಕಂಥದ್ದು ಇಷ್ಟ ಇದ್ದರೆ ಈ ಥರ ಹಸುಗಳನ್ನ ಆಯ್ಕೆ ಮಾಡ್ಕೊಳ್ಳೋದು ತೊಂದರೆ ಇಲ್ಲ. ಕರಿ ಕೋಡಿದೆ, ಆಮೇಲೆ ಗುಲಾಬಿ ಬಣ್ಣಕ್ಕೆ ತಿರುಗತಕ್ಕಂತಹ ತೊಟ್ಟುಗಳು, ಒಂದು ಬ್ಲ್ಯಾಕ್ ಮಿಕ್ಸ್ ಇದೆ ಬ್ರೀಡು. ಹೀಗೆ ಹಾಗೆ ಬೆಲೆ ಏನು ಹೇಳ್ತಾ ಇದ್ರಿ ಸರ್ ಅವರು ಇವರಿಗೆ?
ಇದಕ್ಕೆ 92 ಹೇಳ್ತೀವಿ.
92 ಹೇಳಿದ್ರಿ. ಓಕೆ, ಆಯ್ತು.
ಇದೀಗ ಬಂದ್ರೆ ಹೆಚ್ಚು ಕಮ್ಮಿ ಕೊಡ್ತೀವಿ.
ಅಲ್ಲ, ನಾವು ಕೇಳೋದು ಕೇಳೋದು, ತುಂಬ ಜನ ಹೇಳ್ತಾರೆ ಬೆಲೆ ಕೇಳಿ ನೋಡಿ ಅಂತ, ಹಾಗಾಗಿ ಕೇಳಿರ್ತೀವಿ. ಹೆಚ್ಚು ಕಡಿಮೆ ಆಗೇ ಆಗುತ್ತೆ, ಅದು ನಿಜಾನೇ. ನೀವು ಹೇಳೋದು ಫಿಕ್ಸ್ ಅಂತ ಆಗೋದಿಲ್ಲ, ಓಕೆ ಆಗ್ಬೋದು. Okay sir. <laughs>
ನೋಡ್ರಿ, ಇನ್ನು ಹಲ್ಲು ಮಾಡಿಲ್ಲ ಇದು.
ಹಲ್ ಮಾಡಿಲ್ಲ ಅಂದರೆ ಆಗಲೇ ರೇಟ್ ಏನಾಗ್ಬೋದು?
ಇದು 65 ಹೇಳ್ತೀವಿ.
65 ಗಬ್ಬ ಅಲ್ಲ?
ಹಾಂ, ಗಬ್ಬ.
ಇನ್ನೆಷ್ಟು ದಿನ ಕಾಯ್ಬೇಕಪ್ಪ?
ಇನ್ನೊಂದು 10-12 ದಿವಸ ಕಾಯ್ಬೇಕು.
10-12 ದಿವಸ ವೆಯ್ಟ್ ಮಾಡಬೇಕು. ಅಂದರೆ ಗಬ್ಬದ ಬ್ರೀಡ್ ಇದು, ನಿಮ್ಗೆ ನೋಟ್ ಮಾಡ್ತಾ ಇದ್ವಿ.
ಚೆನ್ನಾಗಿದೆ, ಹಲ್ಲು ಮಾಡಿಲ್ಲ ಅಂದರೆ ಪಡ್ಡೆ ತುಂಬ ಲೆಂತ್ ಇರ್ತಕ್ಕಂಥ. ಆಗಲೇ ನೋಡಿದೆ ಪಂಜಾಬ್ ಬ್ರೀಡ್ಗೆ ಸೆಡ್ ಹೊಡಿಯೋ ಥರ ಇದೆ, ಬೋಡಿ ಇದೆ. ನಿಜವಾಗ್ಲೂ ತುಂಬ ಜನಕ್ಕೆ ಇಷ್ಟ ಆಗುತ್ತೆ. ಈಗಲೇ ಇಷ್ಟಿದೆ, ತುಂಬ ಲೆಂತಿ ಆಗುತ್ತೆ ಈ ಬ್ರೀಡ್ ಅನ್ನುವಂಥದ್ದು. ಓಕೆ ಓಕೆಪ್ಪ. ಸ್ನೇಹಿತರೆ, ಇನ್ನೊಂದು ಹಸು ಹಾಲ್ ಬ್ಲಾಕು ಕೋಡಿದೆ, ವೈಟ್ ಪ್ಯಾಚಸ್ ಇದೆ, ಮಿಕ್ಸು. ರಫೀಕ್ ಕೈಗೆ ಹಿಡ್ಕೊಂಡಿದ್ದಾರೆ. ಇದು ಎಷ್ಟನೇ ಸೂಲಿನ ಅಲ್ಲಿಂದಪ್ಪ?
ಇದು ಫಸ್ಟ್ನೇ ಸುಳ್ರಿ ಇನ್ನು.
ಫಸ್ಟ್ನೇ ಸೂಲು. ಸ್ನೇಹಿತರೆ, ರಫೀಕ್ ಕೈಗೆ ಏನಿದೆ ಇದು ಹಸು ನೋಡ್ತಾ ಇದ್ರೆ ಕಾಂಪ್ಯಾಕ್ಟ್ ಇರ್ತಕ್ಕಂಥದ್ದೇ, HF length ಇದೆ. ಹಲ್ಲೇನಂದ್ರಲ್ಲಪ್ಪ, ಇದು ಎರಡಲ್ಲ?
ಇದು ಎರಡಲ್ಲು.
ಏನು ಎರಡಲ್ಲ ಇಷ್ಟೊಂದು ಹೈಟು ಪರ್ಸ್ನಾಲಿಟಿ ಇದೆ, ಭಾರಿ ಜೋರಿದೆ.
ಹಾಂ,
ಬಂಧುಗಳೇ, ಇದು ನನ್ನ ಮುಖಸ್ತುತಿ ಅಲ್ಲ, ಹಸು ತುಂಬ ಎರಡಲ್ಲಾದರೂ ಕೂಡ ತುಂಬ ಲೆಂತ್ ಇರ್ತಕ್ಕಂಥ ಬಿಡು. ಬೇಕು ಗಬ್ಬ ಮೊದಲನೇದ ಎರಡನೇದ?
ಇದು ಮೊದಲೇದು.
ಇದು ಮೊದಲನೇದು. ಇದು ಕೂಡ ಹೇಳಿದ್ರೆ ಫಸ್ಟ್ ಲ್ಯಾಕ್ಟೇಷನ್ನು. ಬೆಲೆ ಹೆಂಗೆ ಕಟ್ಟಿದ್ದೀರಪ್ಪ?
ಇದಕ್ಕೆ 65,000.
65,000. ಕೋಡಿರೋ ಕಾರಣಕ್ಕೆ 65 ಹೆಂಗೆ?
ಕೋಡಿರೋ ಕಾರಣ 65 ಅದು.
65,000 ಕೋಡಿದೆ. ಬಟ್ ಅವ್ರ ಮುಂದೆ ಹೇಳ್ತೀನಂತಲ್ಲ, ಕೋಡಿರೋದು ಮಾತ್ರಕ್ಕೇನಿಲ್ಲ, ಹಾಲು ಕೂಡ ಚೆನ್ನಾಗೇ ಬರುತ್ತೆ, ಇಳುವರಿ ಎಲ್ಲ ಚೆನ್ನಾಗಿ ಬರುತ್ತೆ, ಫ್ಯಾಟ್ ಇರುತ್ತೆ, ಇಮ್ಯುನಿಟಿ ಇರುತ್ತೆ ಅಂತೇಳಿ. ಓಕೆ, ವೆರಿ ನೈಸ್ ಬಾ, ಗುಡ್. ಬನ್ನಿ.
ಒಂದು.
ಅಣ್ಣ ಜರ್ಮನಿ ಅಂತ ಇದ್ರು. ಇದು ಗಬ್ಬನಾ?
ಹಾಂ, ಗಬ್ಬ ರೀ.
ಕ್ಯಾಲ್ಶಿಯಂ ಗಿಲ್ಶಿಯಂ ಹಾಕೊಂಡು ಒಳ್ಳೆ ಚೆನ್ನಾಗಿ ಇಟ್ಕೋಬೇಕು ಇಂಥವೆಲ್ಲ ವೈದ್ಯರು. ಈ ಥರ HF ಹಸು ಇದ್ದಾಗ ಜವಾರಿ ಹಸುಗಿಂತ ಒಂದಿಷ್ಟು ಜಾಸ್ತಿನೇ ಕೇರ್ ಮಾಡಬೇಕಾಗತ್ತೆ. ನಾನು ಇವೆಲ್ಲ ತಿಳಿಸೇ ಕೊಡ್ತಾ ಇರ್ತೀನಿ, ಮಾಹಿತಿ ಕೊಡ್ತಾ ಇರ್ತೀನಿ, ಏನು ಹಾಕಬೇಕು ಏನು ಬೇಡ. ಫೀಡ್ ಎಷ್ಟಾಗುತ್ತೆ ಅಷ್ಟು ಮಿನಿಮಮು. ಇದು ಎಷ್ಟನೇ ಹಲ್ಲಿಂದಪ್ಪ?
ಇದು ನಾಲ್ಕಲ್ಲಿದೆ.
ನಾಲ್ಕಲ್ಲಿ ಪಡ್ಡೆ ಇದು.
ಹಾಂ
ಎರಡನೇದಾ?
ಹಾಂ, ಎರಡನೇದು.
ನಾಲ್ಕಲ್ಲಿ ಪಡ್ಡೆ ಎರಡನೇದು. ಹಾಂ ಹಾಂ, ವೀಡಿಯೋ ಮಾಡೋಕ್ಕೆ ತೊಂದರೆ ಇಲ್ಲ, ಸೌಂಡ್ ಕಡಿಮೆ ಆಯ್ತು, ಆಗಲೇ ತುಂಬ ಸೌಂಡ್ ಇತ್ತು, ಡಿಸ್ಟರ್ಬೆನ್ಸ್ ಇತ್ತು. ಹಾಲು ಒಂದು 8ರ ಮೇಲೆ ತೊಗೋಬೋದಾ ಒಂದು ಸತಿ?
ಹಾಂ, 8ರ ಮ್ಯಾಗ ಬರ್ಬೋದು ರೀ.
ಒಂದು ಸತಿ ತೊಗೋಬೋದು. ಏನು ಬೆಲೆ ಏನು ಹೇಳಿದ್ರಿ?
ಇದು ಬರೀ 65,000 ರೀ.
ಇದು 65,000. ಹಾಂ ಸ್ನೇಹಿತರೆ, ಎರಡು ಒಂದು ಎರಡು ಹಲ್ಲಿಂದ ನಾಲ್ಕರಿಂದ 60-65 ಸಾವಿರ. ನಿಮಗೆ ಒಂದು 60ರ ಆಸುಪಾಸು ಬಂದರೆ ಇದಿಲ್ಲ, ಆರಾಮಾಗಿ ತೊಗೋಬೋದು.
ಕೊಡ್ತೀವಿ 1,000 ಹೆಚ್ಚು ಕಮ್ಮಿ ಬಂದ್ರೆ ಇದ್ರಿಗೆ ಬಂದು ಕೇಳಿದ್ರೆ.
ಹೌದು, ವ್ಯಾಪಾರ ಕುದಿಸ್ತಾ ಇತ್ತು ಆಗಲೇ ಇದೇ ವಿಚಾರಕ್ಕೆ ರಫೀಕ್ ಹತ್ರ. ಓಕೆ ರಫೀಕ್, ಬನ್ನಿ ನೋಡೋಣ, ಬೇರೆ ಹಸು ನೋಡೋಣ. ಹಂಗೆ ಅಣ್ಣವ್ರು ತುಂಬ ಹೆಲ್ಪ್ ಮಾಡ್ತಾರೆ ತಗ ಇವತ್ತು. ಇದು ಕೊಂಡ ಚಂದ ಐತೆ ನೋಡ್ರಿ, ಇದೊಂಥರ ಆನೆಕೊಂಡ ಇದ್ದಂಗಿದೆ ಹಸು. HF Blackie beauty, ಇದು ಕೂಡ ಬ್ಲ್ಯಾಕ್ನಲ್ಲಿ.
ಇದೆಷ್ಟೇ ಹಲ್ಲು ಸೂಲು ಹಂಗೆ ಹೇಳ್ಬಿಡು.
ಇದು ಆರಲ್ರಿ ಇದು.
6 ಹಲ್ಲು. ಹೇಳಿದ್ರೆ ಎರಡನೇದು ಮೂರನೇದಪ್ಪ?
ಇದು ಎರಡನೇದು.
ಎರಡನೇದು. ಫೋನ್ ಬರ್ತಾ ಒಂದಿಷ್ಟು ಸೈಲೆಂಟ್ ಮಾಡ್ಕೊಳ್ರಿ, ಇಲ್ಲ ಬೇರೆ ಕೈ ಕೊಟ್ಟಿರಿ.
ಇರ್ತೋಡ್ರಿ, ಸೈಲೆಂಟ್ ಇದೆ.
ಹಾಂ
ಏನ್ ಮಾಡ್ತಾರೆ, ಫೋನ್ ಮಾಡ್ತಾರೆ ಜನ, ಮತ್ತೆ ಫೋನ್ ಎತ್ತಿದ್ರೆ ಫ್ರೀ ಆಗ್ಬೇಕಲ್ಲ.
ಹೌದು ಪಾಪ. ಇಲ್ಲ ಅದು ಫಸ್ಟ್, ಅದು ಮೊದಲೇ ಪ್ರಿಫರೆನ್ಸು.
ಹಾ, ಫೋನ್ ಎತ್ಬೇಕು, ಮಾತಾಡ್ಬೇಕಲ್ಲ.
ಹೌದು ಹೌದು, ಮೊದಲನೇ ಪ್ರಿಫರೆನ್ಸ್. ಯಾಕಂದರೆ ಹಸು ಐತಾ ಇಲ್ಲ ಅಂತ ಕೇಳಕ್ಕೆ ಮಾಡಿರ್ತಾರೆ. ಬೆಲೆ ಏನು ಕಟ್ಟಿದ್ದೀರಪ್ಪ?
ಇದಕ್ಕೆ 82 ಹೇಳ್ತೀವಿ.
82, 82 ಸ್ನೇಹಿತರ, 82 ಅಲ್ಲಿದೆ. ಅದು ಇದು ಕೂಡ ರಫೀಕ್ ಹತ್ರ ಇನ್ನೊಂದಿದೆ. ಇದೇನು ಪಡ್ಡೆನಾ ಹೆಂಗೆ?
ಬಟ್ಟೆ ಇದು ಎರಡಲ್ಲಿ ಇದೆ.
ಎರಡಲ್ಲಿ ಪಡ್ಡೆ, ಪರವಾಗಿಲ್ಲ. ಎರಡಲ್ಲಿ ಪಡ್ಡೆಗಳ ಮಧ್ಯೆ ನೀವು ಈ ಕಡೆನೇ ಬರ್ರಿ, ಈ ಕಡೆ ಬರ್ರಿ, ತಿರ್ಗಿ ಹೋಗ್ಬೇಡ್ರಿ, ತಿರ್ಸಲ್ರಿ, ಏನಾಗಲ್ಲ. ರಫೀಕ್ ಇದು ಎರಡಲ್ಲಿ ಮೊಣಕ. ಎಷ್ಟನೇದು ಗಬ್ಬ ಇದು? ಎಷ್ಟನೇದು ಇದು?
ಇದು ಎರಡನೇದು.
ಎರಡನೇದ.
ಹಾಂ ಹಾಂ, ಇದು ಸರಿ.
ಒಂದ್ಸಲ ಇಳ್ದಿದೆ ಅಂದರೆ.
ಇದು ಈಗ ಎರಡನೇ ಸೋಲು.
ಹ್ಞೂ, ಎರಡನೇ ಸೂಲಿಂದು. ಇನ್ನು ಕಾಂಪ್ಯಾಕ್ಟ್ ಎಲ್ಲ ಚೆನ್ನಾಗಿದೆ. ಹಾಲಿನ ಹೆಂಗೆ ಭರವಸೆ ಕೊಡ್ಬೋದು ರಫಿ ಇದು?
ಇದು ಒಂದು 6-7 ಲೀಟ್ರ್ ಕಮ್ಮಿ ಬರಲ್ರಿ ಹಾಲು.
ಅಲ್ಲ ಮೇವು.
ಹಾಂ, ಫಸ್ಟ್ನೇ ಸೋಲು 6 ಲೀಟ್ರ್ ಹಿಂಡಿತಂತೆ, ಬರ್ಬೋದು, ಒಂದು ಹೆಚ್ಚು ಕಮ್ಮಿ ಬರ್ತೈತೆ.
ಹ್ಞೂ ಹ್ಞೂ ಬರುತ್ತೆ ಅಲ್ಲ, ಮೇಸ್ ಬರುತ್ತೆ ಬರುತ್ತೆ.
ಅವ್ರು ಮೇಯ್ಸ್ದಂಗೆ ಬರೋದಲ್ರಿ, ಫುಡ್ಡು ಗಿಡ್ಡು ಎಲ್ಲ ಹಾಕಿದ್ರೆ ಬರ್ತೈತೆ.
ರೇಟ್ ಏನು ಕಟ್ಟಿದ್ರಿ?
ಇದಕ್ಕೆ ಬರೀ 65 ಹೇಳ್ತೀವಿ.
65,000. Okay okay, 65. Okay Rafiq, ಆಗಲಿ ಸರಿ. ಸ್ನೇಹಿತರೆ, HF ಸಾಹಿವಾಲ್ಗೆ ಮಿಕ್ಸ್ ಇದೆ. ನಾನು ದೂರನೇ ಇರ್ಬೇಕು, ತುಂಬ ದೊಡ್ಡದಿದೆ ಹಸು ಇದು. ಏನಿಲ್ಲ ಅಂದರೆ 7 ಫೀಟ್ ಹಂಗೆ ಹಿಡ್ಕೋ ರಫೀಕ್, ಚೆನ್ನಾಗಿದೆ ನೋಡಿ. ಹ್ಞೂ, ಸೂಪರ್ ಆಗಿದೆ ಹಸು. ಹಿಂಗೆ ನಿಂತಿದೆ ನೋಡ್ರಿ, ಅವನಿಗಿಂತ ಹೈಟ್ ಇದೆ ಅದು. ಅವನೊಂದು 5 ಅಡಿ ಇದ್ರೆ ಅದು 6 ಅಡಿಗೆ ಹೈಟಿಗೆ ಹೋಗುತ್ತೆ ಅದು ಹಸು. ಹೌದು, ದೊಡ್ಡದಿದೆ ದೊಡ್ಡದಿದೆ ಜಾತಿ. ಹೌದು ರೀ, ಕರೆಕ್ಟ್ ನೀವು ಹೇಳೋದು. ಹಾಂ ಹಾಂ, ಇರಲಿ ಇರಲಿ, ಅಡ್ಡಿ ಇಲ್ಲ. ಇನ್ನು ಎಷ್ಟು ದಿನ ಗಬ್ಬ ಕಾಯ್ಬೇಕಿದು?
ಇನ್ನೂ 15 ದಿವಸ ಹೋಗ್ತೈತ್ರಿ ಇದು.
15 ಡೇಸು.
ಹಾಂ,
ಎಲ್ಲ ಬ್ಲ್ಯಾಕ್ ತೊಟ್ಟುಗಳು.
15 ದಿವಸ ಇದೆ ಟೈಮ್.
15 ಡೇಸ್ ವೆಯ್ಟ್ ಮಾಡಬೇಕು ಅಂತ ಹೇಳಿದ್ದಾರೆ. 15 ದಿವಸ. ಬೆಲೆ ಏನು ಕಟ್ತಾ ಇದ್ದೀರಾ?
ಇದಕ್ಕೆ 85 ಹೇಳ್ತೀವಿ.
85, 85.
ಆರಲ್ಲಿ ಇದೆ.
6 ಹಲ್ ಬ್ರೀಡು, 6 ಹಲ್ಲು ಎರಡನೇದು ಇಳಿದ್ರೆ ಏನಿಲ್ಲ ಅಂದ್ರೆ ಒಂದು 7+ ಅಂತ ಹಾಲಿನ ಭರವಸೆ. ಓಕೆ ಸರ್, ಓಕೆ ಸರ್, ಆಗ್ಬೋದು. ಇನ್ನೊಂದು HF ಇದೆ. ಇದು ಕೂಡ ಲೆಂತ್ ಹೆವಿ ಬ್ರೀಡ್ಗಳೇ. ಈ
ನಿಮಗೆ ಪಗಳ
ಹೆಚ್ಚು ಕಡಿಮೆ ಇವೆಲ್ಲ ದೊಡ್ಡ ಜಾತಿ ಹಸ, ಫೀಡ್ ಚೆನ್ನಾಗಿ ತಿಂತವೆ. ನೀವು ಫೀಡ್ ಚೆನ್ನಾಗಿ ಕೊಟ್ಟು ಹಾಲು ಕರೀಲಿಕ್ಕೆ ಏನೂ ತೊಂದರೆ ಇಲ್ಲ. ನೋಡ್ತಾನೆ ಹೇಳ್ಬೋದು. ಅಡರ್ ನೋಡಿ, ಯಾವುದು ಕಟ್ಟಿಲ್ಲ, ಮುರಿದಿಲ್ಲ, ಅಡರ್ ಮುರಿದಿಲ್ಲ.
ಸಬಾ
ಮೇಲೆ ಇದೆ ಕಾಂಪ್ಯಾಕ್ಟ್ ಮೇಲೆ, ಗಿಚ್ಚಲೆಲ್ಲ.
ಇದೇನಪ್ಪ ಹಲ್ಲು?
ಇದು ಕಡೆಯಲ್ಲು.
ಕಡೆ ಹಲ್ಲು.
ಹಾಂ,
ಹ್ಞೂ ಹ್ಞೂ. ಇಳಿದ್ರೆ ಎಷ್ಟನೇದು? ಇಳಿದ್ರೆ
ಈಗ ಇದೆ ಎರಡನೇದು ಅನ್ಸುತ್ತೆ ಹೇಳ್ಯಾರ ಅವ್ರು ರೈತರು.
ಎರಡು ಹೆಚ್ಚು ಕಡಿಮೆ ರೈತ್ರದು.
ಎರಡು ಇರ್ಬೋದು.
ಹ್ಞೂ. ಬೆಲೆ ಏನು ಕಟ್ತಾಯಿದ್ರಿ?
ಇದಕ್ಕೆ 68 ಹೇಳ್ತೀವಿ.
68 ಹೇಳ್ತಾ ಇದ್ದೀರಪ್ಪ. ಹ್ಞೂ, ಓಕೆಪ್ಪ.
ಇನ್ನೂ ಒಂದು 20 ದಿವಸ ಟೈಮ್ ಇದೆ.
20 ಡೇಸ್ ಐತಲ್ಲ, ಇನ್ನೂ ಅಡರ್ ಕಂಪ್ಯಾಕ್ಟ್ ಜಾಸ್ತಿ ಆಗುತ್ತೆ ಇದು.
20 ದಿವಸ ಟೈಮ್ ಇದೆ.
ಒಂದು 60 ಆಸುಪಾಸು ಸಿಗುತ್ತೆ ಇದು. ನಿಮಗೆ ಏನಾದರೂ ಹೆಚ್ಚು ಕಡಿಮೆ ಆಗುತ್ತೆ ಅಂತ ನಾನು ಅಂದ್ಕೊತೀನಿ. ನೀವೆಲ್ಲ ಏನಾದರೂ ಹೋಪ್ ಇಟ್ಕೊಂಬಂದರೆ ಈ ಥರ ಹಸುಗಳಲ್ಲಿ ಸಿಗುತ್ತೆ. ವೀಡಿಯೋದಲ್ಲೂ ಕೂಡ ಮಾಹಿತಿ ಕೊಟ್ಟಿದ್ದಾರೆ. ಬೆಲೆ ವ್ಯತ್ಯಾಸ ಅದರಲ್ಲಿ ವೀಡಿಯೋದಲ್ಲಿ ಇದೆಯಲ್ಲಣ್ಣ ಅಂತಲೂ ಕೇಳ್ಬೋದು. ಇಲ್ಲ ಸರ್ ರಫೀಕ್, ಮತ್ತೆ ಒಳಗೆ ಕಟ್ಟೋದ ಇದು?
ಹಾಂ, ಇಲ್ಲ ಇಲ್ಲ ತಗೊಳ್ರಿ, ತೆಗೆದ್ಕೊಂತೀನಿ.
ಹೌದಾ? ಏ ಇಳ್ದೈತಾ ಹೆಂಗೆ?
ಹಾಂ, ಇದು ಇದೈತ್ರಿ, ಎಣಗಾರ ಇದೈತಿ.
ಹೆಣ್ಗರ ಜ ಜ ಜ ಜ ಲಕ್ಕಿ ಪರ್ಸನ್.
ಹಾಂ,
ಹೆಣ್ಗರ ಇದೆ, ಅಡರು ಕಾಂಪ್ಯಾಕ್ಟ್ ಇದೆ, ಹಸುನು ಕೂಡ ಪರವಾಗಿಲ್ಲ. ಈ ಯಾವಾಗ ಇಳ್ದಿದ್ದೆ ಯಾವಾಗ?
ಈಗ ಇದೆ ರೀ, ಒಂದು ಗಂಟೆ ಆಗಿತ್ತು ಇದು.
ಪರವಾಗಿಲ್ಲ, ಸ್ವಲ್ಪ ಗಟ್ಟಿ ಇತ್ತು ಬ್ರೀಡು. ಯಾಕಂದರೆ ನಿಮ್ಗೆ ಹಂಗೇನಾದ್ರು ಇತ್ತಪ್ಪ ಅಂದರೆ ಕ್ಯಾಲ್ಶಿಯಮ್ದು ಏನಾದ್ರು ಇಲ್ಲ, ಅದು ಆ ಥರ ಏನಿಲ್ಲ. ಇಳಿದಿದೆ, ಹೆಣ್ಗರ ಇದೆ. ಎಷ್ಟನೇ ಕರ ಇದ್ರೆ ಸಗಣಿ ಹಾಕ್ಲಿ ಬಿಡ್ರಿ, ತಡ್ರಿ, ಪಾಪ ಡಿಸ್ಟರ್ಬ್ ಮಾಡೋದು ಬೇಡ.
ಇದು ಎರಡನೇದು.
ಎರಡನೇದಾ?
ಹ್ಞೂ, ಇದಕ್ಕೆ 82 ಹೇಳ್ತೀವಿ.
ರೇಟ್ ಏನು ಕಟ್ಟಿದ್ದೀರಪ್ಪ? 82, 82. ಹಸು ಇವೆಲ್ಲ ಕೂಡ ಒಂದು ನನಗೆ ಅನ್ಸುತ್ತೆ ಒಂದು 7-8 ಹಸು ಪಸು ಸಿಗ್ಬೋದು. ಹಾಲು ಫೀಡ್ ಚೆನ್ನಾಗಿ ತಿಂತವೆ, ಫೀಡ್ ಚೆನ್ನಾಗಿ ಕೊಟ್ಟರೆ ಹಾಲು ಕೂಡ ಕರೀಲಿಕ್ಕೆ ಅವಕಾಶ ಇದೆ ಇದು. ಆಯ್ತು ರಫೀಕ್, ಆಯ್ತು. ಜರ್ಸಿ ಇದೆಯಲ್ಲ,
ಹಾಂ, ಜಾಸ್ತಿ ಇದೆ, ಇದು ಜಾಸ್ತಿ ಇದೆ ಸ್ವಲ್ಪ ಅದನ್ನು.
HF mix ರೆಡನ್ಗಿದೆ. ಆದರೂ ಒಂದು 70% ಜರ್ಸಿಗೆ ಹತ್ತಿರ ಆಗುತ್ತೆ. ಬಂದರೆ ಒಳ್ಳೇದು, ಫ್ಯಾಟ್ ಚೆನ್ನಾಗಿರುತ್ತೆ. ಎಷ್ಟನೇ ಸೂಲಿಂದ ಅಲ್ಲಿಂದಪ್ಪ ಇದು?
ಇದು ಎರಡಲ್ಲ, ನಾ ಆರಲ್ಲಿದೆ ಇದು.
ಆರು ಹಲ್ಲು. ಅಂದರೆ ಆರು ಹಲ್ಲು ಬೀಡು ಜರ್ಸಿ. ಫ್ಯಾಟ್ ಗೀಟಿಗಾದರೂ ಅಡ್ಜಸ್ಟ್ ಮಾಡ್ಕೋಬೋದು. ಜರ್ಸಿನ ಹೋದ ಸತಿ ಒಂದು ಒಳ್ಳೆ ಇತ್ತು ರೆಡೇನು ಅವ್ರ ಹತ್ರ. ಬೆಲೆ ಹೆಂಗೆ ರಫೀಕ್, ಏನು ಕಟ್?
ಇದಕ್ಕೆ 75,000 ಹೇಳ್ತೀವಿ ವ್ಯಾಪಾರ.
75.
65 ಬಂದ್ರೆ ಕೊಟ್ಬಿಡ್ತೀವಿ.
ಹ್ಞೂ, ಫ್ಯಾಟ್ ಎಸ್ ಅಂದರೆ ಚೆನ್ನಾಗೆ ಬರುತ್ತೆ, ಜರ್ಸಿಗೆ ಬರುತ್ತೆ, ಬೋಡಿ ಇದೆ ಮತ್ತೆ.
ಹಾಂ ಹಾಂ.
ಓಕೆ,
ಹಲೋ,
ಮಾತಾಡ್ರಪ್ಪ, ಫೋನ್ ಮೇಲೆ ಫೋನ್ ಬರ್ತಾ.
ಹ್ಞೂ ಹ್ಞೂ ಅಣ್ಣ, ಅದೇ ರೋಣ ಬಾರಣ, ಎಡ್ಡಳ್ಳಿ ರೋಡಣ್ಣ.
ಪಾಪ ಅಡ್ರೆಸ್ ಹೇಳ್ತಿದ್ದಾರೆ, ನಾವು ಮತ್ತೆ ಡಿಸ್ಟರ್ಬ್ ಮಾಡೋದು ಬೇಡ ಸುಮ್ಮನೆ ಅದು. ಹ್ಞೂ,
ಹಾಂ, ಅದೇ ಸುಮ್ಮನೆ ನಿಂತ್ರೆ ಆರಾಮಿಲ್ಲ ಅಂತಾರ.
<laughs> ಇದೇ ಕಂಟ್ರಿ ಮಿಕ್ಸ್ ಐತೇನಪ್ಪ ಇದು?
ಹಾಂ, ಜರ್ಸಿ ಇದು.
ಜರ್ಸಿ ಕಂಟ್ರಿ ಮಿಕ್ಸ್ ಐತಿ. ಎಷ್ಟು ಹಲ್ಲಿಂದು ಸೂಲಿಂದು ಏನು?
ಇದು ಆರಲ್ಲ, ಎರಡನೇ ಸಲ.
ಆರು ಹಲ್ಲು, ಎರಡನೇ ಸೂಲು.
ಹ್ಞೂ
ಕಂಟ್ರಿ ಬ್ರೀಡ್ ಏನು ಕಡಿಮೆ ರೇಟಿಗೆ ಏನಾರು ಸಿಗೋದೈತಾ ಇದು?
ಹಾಂ, ಸಿಗ್ತೈತ್ರಿ ಕಮ್ಮಿ ರೇಟಿಗೆ ಬಂದು.
ಏನು ರೇಟ್ ಆಗ್ಬೋದು ಆದರೆ?
ಇದಕ್ಕೆ 52 ಹೇಳ್ತೀವಿ.
52 ಕೊಡೋದ ಅವ್ರಿಗೆ ಫಿಕ್ಸ್ ಹೇಳ್ತಾ ಇಲ್ಲ, ಫಿಕ್ಸ್ ಹೇಳಲ್ಲ ಅಂತ.
ಕೊಡೋದು ಬರ್ಬೇಕು, ಹೆಚ್ಚು ಕಮ್ಮಿ ಇದ್ರಿಗೆ ಬಂದರೆ ಹೆಚ್ಚು ಕಮ್ಮಿ ಕೊಡ್ತೀವಿ.
ಓಕೆ ಓಕೆ.
ಹೆಚ್ಚು ಕಮ್ಮಿ ಕೊಡ್ತೀವಿ.
ರಫಿ, ಎಷ್ಟು ಟೋಟಲ್ ಇವತ್ತು ಬ್ರೀಡ್ ಪರಿಚಯ ಮಾಡಿದ್ದು?
ಇವತ್ತು 25 ಅದಾವ್ರಿ ಆಕಳ.
25 ಹಸುಗಳು ಪರಿಚಯ ಮಾಡಿದ್ದೀನಿ. ನನಗೆ ಆಗಲೇ ಇನ್ನೊಂದು ಇನ್ಫಾರ್ಮೇಷನ್ ಬೇಕಾದ್ರೆ, ಹಲ್ ಮಾಡಿಲ್ವಲ್ಲ, ಅದು ಸ್ವಲ್ಪ ಇನ್ನೊಂದು ಸತಿ ಹೇಳ್ಬಿಡಿ ಸಾಕು.
ಹಾಂ, ಹೌದ್ರಾ?
<laughs>
ನೋಡ್ರಿ, ಇನ್ನೂ ಹಲ್ ಮಾಡಿಲ್ಲ ಇದು.
ಹಲ್ ಮಾಡಿಲ್ಲ ಅಂದರೆ ಆಗಲೇ ರೇಟ್ ಏನಾಗ್ಬೋದು?
ಇದು 65 ಹೇಳ್ತೀವಿ.
65. ಗಬ್ಬ ಅಲ್ಲ?
ಹಾಂ, ಗಬ್ಬ.
ಇನ್ನೆಷ್ಟು ದಿನ ಕಾಯ್ಬೇಕಪ್ಪ?
ಇನ್ನೊಂದು 10-12 ದಿವಸ ಕಾಯ್ಬೇಕು.
10-12 ದಿವಸ ವೆಯ್ಟ್ ಮಾಡಬೇಕು. ಅಂದರೆ ಗಬ್ಬದ ಬ್ರೀಡ್ ಇದು, ನಿಮಗೆ ನೋಟ್ ಮಾಡ್ತಾ ಇದ್ವಿ. ಚೆನ್ನಾಗಿದೆ. ಹಲ್ಲು ಮಾಡಿಲ್ಲ ಅಂದರೆ ಪಡ್ಡೆ ತುಂಬ ಲೆಂತ್ ಇರ್ತಕ್ಕಂಥ. ಆಗಲೇ ನೋಡಿದೆ ಪಂಜಾಬ್ ಬ್ರೀಡ್ಗೆ ಸೆಡ್ ಹೊಡಿಯೋ ಥರ ಇದೆ, ಬೋಡಿ ಇದೆ. ನಿಜವಾಗ್ಲೂ ತುಂಬ ಜನಕ್ಕೆ ಇಷ್ಟ ಆಗುತ್ತೆ. ಈಗಲೇ ಇಷ್ಟಿದೆ, ತುಂಬ ಲೆಂತಿ ಆಗುತ್ತೆ ಈ ಬ್ರೀಡ್ ಅನ್ನುವಂಥದ್ದು. ಓಕೆ ಓಕೆಪ್ಪ.
ಅವ್ರು ಬರ್ರಿ ಸರ್.
ಏ ಬರ್ತಾರಪ್ಪ.
ಬರೋದೇನ ನೋಡ್ಲಿ ಬಿಡು, ಅದಕ್ಕೇನು.
ಏನು ತಗೊಂಡ್ರ ಏನು ಕೊಡ್ತಾಯಿದ್ದೀರಾ ಹೆಂಗಪ್ಪ ನಿಮ್ಮವು?
ಇದು ತಗೊಂಬಂದಿದ್ದು ಕೊಡ್ತಾ ಇರೋದು.
ತಗೊಂಬಂದು ಕೊಡ್ತಿರೋದಲ್ಲ. ಇದು ರೇಟ್ ಹೇಳಿದ್ರೆ ಇದಾಗಲೇ ಅವರು?
ಹಾಂ, ಮುಗ್ದೈತೆ ಇದು.
ಹ್ಞೂ ಮುಗ್ದೈತಾ? ಸರಿ ಸರಿ. ರಫೀಕರ್ ಅಣ್ಣನ ಯಾರಪ್ಪ ನೀನು? ರಫೀಕಿ ಮಾವರಾ?
ಅವ್ರ ಮಾವ.
ಸಾರಿ. ಹಾಂ, ಸೌಕರ್ಯ. ಯಾವ ಊರವರು?
ನಾವು ಮುಂಡ್ರಿಗಿ ಹತ್ರ ಬೆಣ್ಣೆಹಳ್ಳಿ.
ಮುಂಡರಗಿ ಹತ್ರ ಬೆಣ್ಣೆಹಳ್ಳಿ. ಓಕೆ, ಏನು ಹಸು ಖರೀದಿಗೆ ಬಂದಿದ್ರಾ? ಎರಡು ಅಕ್ಕಪಕ್ಕ ನಿಂತೀರಂದರೆ ಮೋಸ್ಟ್ಲಿ ಹಸು ಖರೀದಿ ಆಗಿದೆ ಅನ್ಕೊಂತೀನಿ. ಓಕೆ, ಎರಡು ಖರೀದಿ ಆಯಿತಾ? ಓಕೆ, ನೋಡ್ತಾ ಇದ್ರಿ, ಹಾಗಾಗಿ ಚರ್ಚೆ ಆಗ್ತಾಯಿತ್ತು, ನಾನು ಹೆಚ್ಚು ಮಾತಾಡ್ಸಿಲ್ಲ. ಮನೇಲಿ ಏನಾದರೂ ಹಸುಗಳು ಈ ಥರ ಇದಾವ ಇನ್ನು? ಹಿಂಗೆ ಇವ್ರದ್ದು ಹೆಂಗೆ ಕಾಂಟ್ಯಾಕ್ಟು?
ಇಲ್ಲಿ ನಾವು ದಾವಣಗೆರೆಗೆ ಹೋಗ್ತಾ ಇದ್ವಿ, ಬಸ್ಸಲ್ಲಿ ಮಾತಾಡ್ತಾ ಸುದ್ದಿ ಕೇಳ್ತಾ ನಾವು ಹಂಗೆ ಕೇಳಿ ಬಂದಿದ್ವಿ.
ಹಾಂ ಹಾಂ, ಹೇಳಿದ್ ಬಂದು ನೋಡ್ಕೊಂಡು ಬಂದಿದ್ದೀರಿ. ಆಯ್ತಪ್ಪ, ಒಳ್ಳೆ ಹಸು ಮೇವು ಗೀವು ಚೆನ್ನಾಗಿ ತಿಂತಾ ಇದ್ದಾವೆ, ನೋಡ್ಕೊಳ್ರಿ. ನೀವು ಕೂಡ ಚೆನ್ನಾಗಿ ಫೀಡ್ ಮೇಂಟೈನ್ ಮಾಡಿದ್ರೆ ಅಂದರೆ ಅವ್ರು ಹೇಳಿದ್ಕಿಂತ ಎರಡರಷ್ಟು ಹಾಲು ಜಾಸ್ತಿ ಸಿಕ್ಕೇ ಸಿಗುತ್ತೆ. ಒಳ್ಳೇದಾಗಲಿ ನಿಮಗೆ. ನಮ್ಮ ಹಿರಿ ಜೀವಗಳು ರೈತರಿದ್ದಾರೆ, ಅನುಭವಿಸ್ತಿದ್ದಾರೆ. ಹಸು ಖರೀದಿ ಮತ್ತು ಮಾರಾಟಕ್ಕೆ ಸಂಬಂಧಪಟ್ಟಂತೆ ತಮ್ಮ ಅನುಭವವನ್ನು ಕೂಡ ಇಲ್ಲಿ ಹಂಚ್ಕೋತಾ ಇರ್ತಾರೆ. ನನಗೇನು ಗೊತ್ತಾ ಖುಷಿ, ಇಂಥವ್ರ ಜೊತೆ ನಾವು ವೀಡಿಯೋ ಮಾಡ್ತೀವಲ್ಲ, ನಮ್ಮ ಅದೃಷ್ಟ. ಯಾಕಂದರೆ ರೈತರ ಜೊತೆ ಕಲೀಲಿಕ್ಕೆ ತುಂಬ ಸಿಗುತ್ತೆ ಕಣ್ರಿ. ಹಾಗಾಗಿ ಅವ್ರು ನೋಡ್ತಾ ಇದ್ರು ಹಸುಗಳು ಹೆಂಗೆ ಇದು ಅಂತೇಳಿ. ಏ ಬರ್ತದಪ್ಪ, ಬರ್ತತೆ.